ಮೊದಲಿಗೆ thanks ಹೇಳಬೇಕು ವೆಂಕಣ್ಣಂಗೆ ಕೂಡ. ಮೊನ್ನೆನೂ ಹಬ್ಬದ ದಿವಸ ಎಲ್ಲರನ್ನೂ ಕರ್ಕೊಂಬಂದ್ರಿ, ಮತ್ತೊಮ್ಮೆ ಧನ್ಯವಾದ ಅದಕ್ಕೆ. ಕುಲದಲ್ಲಿ ಕೇಳಿ ಯಾವುದಕ್ಕೆ. ಈಗ ಹೊಸಬ್ರ ಜೊತೆಗೆ ಒಂದು ನಂಟು ಯಾವತ್ತೂ ಉಳಿಸ್ಕೊಂಡೇ ಬಂದಿರುತ್ತದೆ. ಏನೇ ಬೋರ್ ಹೊಡೆದ್ರು, ಎಷ್ಟೇ ತಲೆನೋವು ಆದರೂ, ಏನೇ ಆದರೂ ನಾನು ಮತ್ತು ವೆಂಕಣ್ಣ ಅದನ್ನು ಅಟೆಂಡ್ ಮಾಡ್ತೀವಿ. ನೀವು ಫೋನ್ ಮಾಡಿದ್ದ ನಂತರನೇ ನಾನು ಮತ್ತು ಗಡ್ಡ ವಿಜಯ್ ಹೊರಟಿದ್ದು. Thank you. ಯಾಕಂದರೆ ನಾವು ಪ್ರಸನ್ನಂದು ಸುಮಾರು ಇಂಥವು ಆಗ್ಬಿಟ್ಟಿದ್ದಾವೆ. ಪ್ರಸನ್ನ ಅಂದರೆ ನಮ್ಮ ನಿರ್ಮಾಪಕ, ಅಲ್ಲಿ ನಿರ್ಮಾಪಕ ಅಂದರೆ ಇವರು ನಿರ್ಮಾಪಕಿ, ಅವನು ಒಂದೊಂದು ರನ್ ತೆಕ್ಕೊಡ್ತಾನೆ, ಇವರು 6-4 ಹೊಡಿತಾರೆ. ಆ ಥರದ ಕಾಂಬಿನೇಷನು. ತುಂಬ ಒಂಥರ ಮಾತೆ ಹೃದಯ, ತಾಯಿ ಹೃದಯ ಅಂತೂ. ಹಂಗಂತ ಹಾಲ್ಗೀರು ಕುಡಿಯೋಕೆ ಹೋದೆ. ಶ್ರೇಷ್ಠ ಮನಸ್ಕ ವ್ಯಕ್ತಿ ಅವನು, ಒಂದು ಒಳ್ಳೆ ಕೆಲಸದಲ್ಲಿದ್ದಾನೆ. ಸರ್ವರು, ಈ ಕ್ಯಾಮ್ರಾಗಳಿಗೆ ಬರೋ ಕೇಬಲ್ಗಳು, ಮಣ್ಣು ಮಸಿ, ಮಾತೆತ್ತಿದ್ರೆ 60 TB 80 TB ಏನೇನೋ ಟ್ರಾನ್ಸ್ಫರ್ ಮಾಡೋಂಥ ಎಕ್ವಿಪ್ಮೆಂಟ್ಗಳದ್ದೊಂದು ಸಂಸ್ಥೆಗೆ ಕೆಲಸ ಮಾಡ್ತಾನೆ. ಅವನು ಕೆಲಸಗಳೆಲ್ಲ ಹಿಂಗೆ ಇರ್ತವೆ. ಬೆಳಗ್ಗೆ ಸಿಕ್ಕ ಟೀಸರು, ನೀವು ಮೊಬೈಲ್ ನೋಡಿಲ್ವ? ನಾನು ಮೊಬೈಲ್ ನೋಡೋದೇ ಇಲ್ಲ ಅದನ್ನ. ಹ್ಞೂ ಕಣ ಅಂದೆ. ಅದು ಇವತ್ತು ಅಂತಲೂ ಗೊತ್ತಿಲ್ಲ ನಮಗೆ. ಹಂಗೆ ಆ ಥರ ಒಂದು ಇನ್ಫಾರ್ಮೇಷನ್ ಒಂದು ಅಲ್ಲಿ ಬರ್ತಾನೆ, ಇಂಥದ್ದೊಂದು ಏನೋ ಇಂಪಾರ್ಟೆಂಟ್ ವಿಷಯ ಹೇಳ್ತಾನೆ, TT ಆಡ್ಬಿಟ್ಟು ಹೋಗ್ಬಿಡ್ತಾನೆ ಈ ಥರ. ಆಮೇಲೆ ಇನ್ಯಾವುದೋ ಒಂದು ಸೆಟ್ಟಲ್ಲಿ ಒಂದು ಫೈಟ್ ತೆಗಿತಿರ್ಬೇಕಾದ್ರೆ ಒಂದು ಶರ್ಬತ್ ಬಾಟ್ಲಿ ಜೊತೆ ಸಿಕ್ಕಿದ್ದ ಅವನು. ಏನಿದು ಅಂದೆ, ನಾನು ಯಾವುದೋ ಊರಿಗೆ ಹೋಗಿದ್ದೆ, ಅಲ್ಲಿ ಸಿಕ್ತು ಈ ಶರ್ಬತ್ತು ತಮಗಾಗಿ ಅಂದ. ಯಾರಪ್ಪ ನೀನು ಅಂದೆ. ಹಿಂಗೆ ಹಿಂಗೆ ನಾನೊಂದು ಹಾಡು ಬರ್ಸಕ್ಕೆ ಬಂದಿದ್ದೆ. ಹಿಂಗೆ ಎಲ್ಲ ನೆನಪು ಮಾಡಿಕೊಂಡ್ರೆ Appanna ನೆನಪದ, Appanna ನ ಜೊತೆ ಬಂದಿದ್ದೆ. Appanna ಂದು ನಂದು ಧಾರವಾಡಿ ಸ್ನೇಹ. ಹೀಗೆ ಅಲ್ಲಿಂದ ಪರಿಚಯ ಆಗಿ ಒಂದು ಆಲ್ಬಮ್ ಮಾಡೋಣ, ಅಲೆ ಬಸ್ಬಿಡ್ತೀನಿ ಅನ್ನೋ ರೇಂಜಿಗೆ ರೆಡಿಯಾಗಿ ಬಂದಿದ್ದ. ಒಂದಿಷ್ಟು ದುಡ್ಡು ತಂದಿಟ್ಬಿಟ್ಟ. ಸ್ವಲ್ಪ ದಿವಸಕ್ಕೆ ಅದನ್ನು ಮತ್ತೆ ತೊಗೊಂಡೋದ. ಏನು ಅವನು ಒಳ್ಳೆತನದ ಬೇರೆ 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 ಡೈಮೆನ್ಷನ್ಸ್ ಇದ್ದಾವೆ. ಆಮೇಲೆ ಒಂದು ದಿವಸ ಬಂದು ಹೇಳ್ದ, ಯಾವುದೋ ಒಂದು ಎಂದೆಂದೂ ಬಗೆಹರಿದ 20 ಎಕರೆ ತೋಟಕ್ಕೆ ಕೈ ಹಾಕ್ಬಿಟ್ಟಿದ್ದಾನೆ, ಅದು ಬರಲ್ಲ, ಇವನು ಬಿಡಲ್ಲ, ಈ ಥರದ್ದೊಂದು ಕತೆ ಹೇಳ್ತಾನೆ. He is full of stories. ಇನ್ನೊಂದು ದಿವಸ ಬಂದ ಅವನ ಶಿಷ್ಯ ಒಬ್ಬ ಕೈಯತ್ತ ಮಂಜನ, ಒಂದು ಕೂದಲೆಲ್ಲ ಖಾಲಿಯಾಗಿರೋ ವ್ಯಕ್ತಿ ಅವನು ನೋಡಿ, ಅವನ್ನ ಕರ್ಕೊಂಬಂದ. ಹಾಂ, ಅಲ್ಲಿ ಅಲ್ಲಿ ಅವಾಗಿಂದ ಹಿಂಗೆ ಅಂತಾನೆ ಇದ್ದಾನೆ, ನಾನು ಹಿಂಗೆ ಅಂತ ಇದ್ದೇನೆ, ಬಿಡ್ತಾ ಇಲ್ಲ ಅವನು. ಅವನ ನೀವು ನಿನ್ಗಿಂತ ಜಾಸ್ತಿ ಹೋಗಿದೆ ಅವ್ನಿಗೆ ಕೂದಲು. ನೀನು ಹಂಗೆ ನೋಡೋಕೆ ಹೋದರೆ ಕೂದಲು ವಿಷಯದಲ್ಲಿ ಶ್ರೀಮಂತ ನೀನು. ಅಲ್ಲಿ ನೋಡಲ್ಲ.
ಅವನ್ನ ಕರ್ಕೊಂಬಂದ್ಬಿಟ್ಟು ಇವನಿಗೊಂದು ರಿವಾಲ್ವರ್ ಕೊಡಿಸ್ಬೇಕು ಸರ್ ಅಂದ. ಏನಾ ಅಂದೆ. ರಿವಾಲ್ವರು ಯಾವುದಕ್ಕಪ್ಪ ಅಂದೆ. ಈ ಸಿನಿಮಾದಲ್ಲಿ ಈ ನಾಯಕ ನಟರ ಜೊತೆ ಸಿಕ್ಕಿಸ್ಕೊಂಡು ಓಡಾಡ್ತಾನೆ ಸರ್, ಅವನು ಬಾಡಿ ಗಾರ್ಡ್ ಆಗಕ್ಕೆ ಇಚ್ಛೆ ಪಡ್ತಾನೆ. ಏನು ಓದಿದ್ದಾನೆ, ಮೇಷ್ಟೆಲ್ಲ ಓಡೋಗ್ಬಿಟ್ಟಿರೋ, ಓದಿಲ್ಲ ಅಂದ. ಗಾಬರಿ ಆಗೋಯ್ತು. ಏನು ಮಾಡ್ಬೇಕು ನಾನು ಅಂದೆ. ನೀವೊಂದು ಲೆಟರ್ ಬರೆದು ಕೊಡಿ ಪೊಲೀಸ್ಗೆ, ಅವರು ಕೊಡ್ತಾರೆ ಅಷ್ಟೇ ಅಂದ. ಆಯಿತು, ಇವರು ಬಡತನದಲ್ಲಿದ್ದಾನೆ, ಕಾರಣಾಂತರಗಳಿಂದ ವಿದ್ಯಾವಂತ ಅಲ್ಲ, ಇವನಿಗೊಂದು ನೌಕರಿ ಆಗುತ್ತೆ ಕೊಡಿ ಅಂತ ಪೊಲೀಸಿಗೆ ಕೊಟ್ಟೆ. ಒಂದು 5-6 ಜನ ಪೊಲೀಸ್ ಫೋನ್ ಮಾಡಿದರು, ನಾಳೆ ಅವ್ನು ಯಾವನಿಗಾನ ಹೊಡೆದ್ರೆ ನೀವು ಬರ್ತೀರಾ? ಹೇ, ಯಾರು ಕರ್ಕೊಂಬಂದಿದ್ಯಾ? ಇಲ್ಲ ಸರ್, ಅವ್ನು ಭಾರಿ ಬಡವ. ಆಮೇಲೆ ನೋಡಿದೆ, ಅವ್ನು ನೋಡಿದ್ರೆ ಗೊತ್ತಾಗತ್ತೆ. ಅಂದರೆ ತುಂಬ ಒಳ್ಳೆ ಸರ್ಕಲ್ ಇದೆ, ಇವರೂ ಗೊತ್ತು, ಯಾರ್ಯಾರೋ ಗೊತ್ತು ಪ್ರಸನ್ನಿಗೆ. ಆ ನಿಟ್ಟಲ್ಲಿ ಒಂದು ದಿವಸ ಹಾಡು ಬರ್ಸೋದಕ್ಕೆ VeerSamarth ಅವ್ರ ಜೊತೆ ಬಂದ. ವೀರ್ದು ನಂದು ಒಂದು ಸ್ನೇಹ, ನಂದು ಅವ್ರದ್ದು ಒಂದು ಜರ್ನಿ, ನಂದು ಗಡ್ಡ ವಿಜಿದು ವೀರ್ದು ತುಂಬ ದೊಡ್ಡ ಮ್ಯೂಸಿಕಲ್ ಜರ್ನಿ ಜಾವರಿಯಿಂದ. ಅದೊಂದು ಹಾಡು ಯಾವುದೋ ಕ್ಯಾರವನಲ್ಲಿ ಕೂತು ಬರೆದ ನೆನಪು ನನಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ವೀರ್. ಇಲ್ಲೇ ಎಲ್ಲೋ ಇದ್ದರು. Thank you Veer. ಕೊನೆಗೆ ಇನ್ನೊಬ್ಬ ನಾಯಕ ನಟ, ನಾಯಕ ನಟಿ, ನಾಯಕ ಮಣಿಯವರು ಒಂದೊಂದು ಆಲ್ಬಮಿಗೆ ಆಡಿಷನ್ ಕೊಟ್ಟಿದ್ದರು. ಈ ಥರ ಇಡೀ ತಂಡ ಆಲ್ಮೋಸ್ಟ್ ಪರಿಚಯ. ಮೇಡಮ್ ಏನು ಮಾಡಿದರೆ ನಂಗೆ ಗೊತ್ತಿರೋ ಫಿಲ್ಮಲ್ಲಿ. ಹಾಂ, ಓ ಹಾಗೆ, ಸರಿ ಸರಿ, ಹಾಂ ಗೊತ್ತು ನನಗೆ, ನೀವು ಹೆಸರು ಬೇರೆ ಹೇಳ. ನಾನು ಹೀಗೆ ಬರ್ತಾ ನೋಡಿದೆ, ಯಾವ ಇವ್ರಿಗೆಲ್ಲ ಬಂದು ಕರೆದಿದ್ದು ಸಾಂಗಿಂಗ್ ಮಾಡಿಸ್ಬಿಟ್ಟು ನಾನು ಏನು ಕತೆ ಅತ್ಲಾಗೆ ನಂಬಕ್ಕಾಗಲ್ಲ ಅವನ್ನ. ಮುಂದೊಂದು ದಿವಸ ಕೊನೆಗೆ ರಾಗಿಣಿಯವರಿಗೆ ಕೇಳಿದೆ, ಅವರೂ ಹೀಗೆ ಸ್ನೇಹಕ್ಕೆ ಬಂದಿದ್ದೀನಿ ಅಂತ. ಸಕಲರಿಗೂ ಸ್ವಾಗತ. ಹೊಸಬ್ರು ಏನೇ ಮಾಡಿದರೂ ಅಲ್ಲೊಂದು ಮುಗ್ಧತೆ ಇರುತ್ತೆ, ಹೊಸತನ ಹೊಸಬ್ರಲ್ಲೇ ಸಿಗಕ್ಕೆ ಸಾಧ್ಯ. ಅದೊಂದನ್ನು ನಾನು ತುಂಬ ಬಲವಾಗಿ ನಂಬ್ತೀನಿ. ಮತ್ತು ನಾನು ಕೂಡ, ನೀವೆಲ್ಲರೂ ಕೂಡ ಒಂದು ಹೆಜ್ಜೆ ಇಡೋಕ್ಕೆ ಮುಂಚೆ ಹೊಸಬ್ರೇ ಆಗಿರ್ತೀವಿ. ಏನೋ ಆಗ್ಬಿಡ್ತು ಅಂದಾಗ ನಾವು ಹಳೇದನ್ನ ಮರೆಯೋಕ್ಕಾಗಲ್ಲ. ತುಂಬ ಕಷ್ಟ ಇವತ್ತಿನ ಕಾಲದಲ್ಲಿ ಒಂದು ಪುಟ್ಟದೋ ದೊಡ್ಡದೋ ಸಿನಿಮಾ ಮಾಡಿ ಅದನ್ನು ಮಾರ್ಕೆಟಿಗೆ ತರೋದು ಸಾಧಾರಣ ವಿಷಯ ಅಲ್ಲ. ಈ ಥರ ಹಲವಾರು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿರೋ ಪ್ರಸನ್ನ ಮತ್ತು ಅವ್ರ ಕುಟುಂಬಕ್ಕೆ ಒಬ್ಬ kannada ಪ್ರೇಕ್ಷಕಾಗಿ ನಾನು ಶುಭ ಕೋರ್ತೇನೆ. ಅವನ ಟೀಸರ್ಗೆ ಒಳ್ಳೇದಾಗಲಿ. ಯಾಕಂದರೆ ಒಂದು ಸಣ್ಣ ಹೆಜ್ಜೆ ಗೆದ್ದರೆ ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ತಾರೆ, ಇಲ್ಲ ಕಪಾಳಕ್ಕೆ ಬಿತ್ತು ಅಂದ್ರೆ ಹಾಗೆ ಕೂತ್ಕೊಂಡು ಹಿಂಗೆ ಅಕ್ಕಪಕ್ಕ ನೋಡೋಂಥ ಪರಿಸ್ಥಿತಿ. ನಿರ್ದೇಶಕಿ ತುಂಬ ಆಸೆ ಬಿದ್ದು, ಅವ್ರ ತಂದೆ ಕೂಡ ದೊಡ್ಡ ನಿರ್ದೇಶಕರು. ಸೊ ಕ್ರೋಮೋಸೋಮಲ್ಲೇ ನಿರ್ದೇಶನ ಇದೆ. ಅವರಿಗೆ ಶುಭ ಕೋರ್ತೇನೆ. ಇಡೀ ತಂಡ, ನಟವರ್ಗ, ನಟಿಯರು ಮತ್ತು ಸಕಲರಿಗೂ, ಪ್ರೇಕ್ಷಕರಿಗೂ ಒಳ್ಳೆಯದಾಗ್ಬಿಟ್ಟು ಈ ಸಿನಿಮಾ ಒಂದು ಸ್ವಲ್ಪ ಒಂದು ಮೇಲ್ಮಟ್ಟಕ್ಕೆ ಹೋಗ್ತಾ ಹೋದಲ್ಲಿ ಹೊಸಬರಿಗೆ ಆಸೆ ಆಗುತ್ತೆ ನಾವು ಮಾಡಬೇಕು ಅಂತ. ತಮ್ಮ ಕೈಲಾದಷ್ಟು ಸಹಾಯ ಹಸ್ತ ನೀಡಿ ಅಂತ ಮಾಧ್ಯಮದಲ್ಲಿ ಒಬ್ಬ kannada ಪ್ರೇಕ್ಷಕ ಕೇಳ್ಕೊತೇನೆ. Thank you so much. ನನ್ನ ಕರೆಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ. Thank you.